ತಮಿಳಿನ ಸೂಪರ್ ಸ್ಟಾರ್ ವಿಜಯ್, ದಳಪತಿ ವಿಜಯ್ ಅಂತ ಕರೆಸಿಕೊಳ್ಳೋ ನಟ ಸ್ಥಾಪನೆ ಮಾಡಿರುವಂತ ಟಿವಿಕೆ ಅಂದ್ರೆ ತಮಿಳಗ ವೆಟ್ರಿ ಕಳಗಂ ಪಕ್ಷದ ಕಾರ್ಯಕ್ರಮದ ಸಂದರ್ಭದಲ್ಲಿ 2 ದಿನಗಳ ಹಿಂದೆ ಒಂದು ಬಹಳ ದೊಡ್ಡ ಮಟ್ಟದ ಕಾಲ್ತುಳಿತ ಆಗಿ ಒಟ್ಟು 41 ಮಂದಿ ಇಲ್ಲಿ ತನಕ ಮೃತಪಟ್ಟಿದ್ದಾರೆ. 41 ಮಂದಿ ಮೃತಪಟ್ಟು ಹಲವರು ಗಾಯಗೊಂಡಿದ್ದಾರೆ. ವಿಜಯ್ ಬೇಗ ಬರಬೇಕಾಗಿತ್ತು ಕಾರ್ಯಕ್ರಮಕ್ಕೆ, ಸ್ವಲ್ಪ ತಡವಾಗಿ ಬಂದ್ರು. ಈ ಸಂದರ್ಭದಲ್ಲಿ ಅವರನ್ನ ಹತ್ತಿರದಿಂದ ನೋಡೋದಕ್ಕೆ ಅಂತ ಹೋಗಿ ಕಾಲ್ತುಳಿತ ಆಯ್ತು, ಉಸಿರುಗಟ್ಟಿ ಕೆಲವರು ಸ್ಥಳದಲ್ಲಿ ಮೃತಪಟ್ಟರು, ಇನ್ನು ಕೆಲವರು ಆಸ್ಪತ್ರೆಯಲ್ಲಿ ಸಾಗಿಸುವ ಮಾರ್ಗ ಮಧ್ಯೆ ಮತ್ತು ಆಸ್ಪತ್ರೆಯಲ್ಲೂ ಕೂಡ ಕೊನೆಯುಸಿರೆಳೆದಿದ್ದಾರೆ. ಇಡೀ ತಮಿಳುನಾಡು ಶೋಕ ಸಾಗರದಲ್ಲಿ ಮುಳುಗಿದೆ. ಮಕ್ಕಳು ಸೇರಿದ್ದಾರೆ, ಮಹಿಳೆಯರಿದ್ದಾರೆ. ಸುಮಾರು 10-15 ಮಕ್ಕಳು, ಮಹಿಳೆಯರು ಸೇರಿದಂತೆ ಒಟ್ಟು 41 ಮಂದಿ ಮೃತಪಟ್ಟಿದ್ದಾರೆ. ಮೃತ ಕುಟುಂಬಗಳಿಗೆ ಸರ್ಕಾರದ ಕಡೆಯಿಂದ ಮತ್ತು ಬಿಜೆಪಿ, ಕಾಂಗ್ರೆಸ್ ಪಕ್ಷದ ಬೇರೆ ಬೇರೆ ಕಡೆಯಿಂದ, ಹಾಗೇನೆ ಖುದ್ದು ಟಿವಿಕೆ ಕಡೆಯಿಂದನೂ ಕೂಡ 20 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದೆ. ಆದ್ರೆ ಯಾವುದೇ ಪರಿಹಾರ ಸತ್ತವರನ್ನ ಮರಳಿ ವಾಪಸ್ ತರೋದಿಲ್ಲ ಅನ್ನೋದು ವಾಸ್ತವ. ಹೋದ ಜೀವ ಹೋಗಾಯ್ತು. ಅವರನ್ನ ನಂಬಿ ಬದುಕ್ತಿರುವಂತ ಕುಟುಂಬ ಇಡೀ ಜೀವನ ಪರ್ಯಂತ, ಅದು ಮಕ್ಕಳನ್ನ ಕಳ್ಕೊಂಡವರಂತೂ ಶೋಕ ಸಾಗರದಲ್ಲೇ ಮುಳುಗಿರ್ತಾರೆ. ಯಾಕೆ ಈ ತರದ ಆಯ್ತು ಅಂತ ಹುಡುಕ್ತಾ ಹೋದ್ರೆ 10,000 ಜನರಿಗೆ ಪರ್ಮಿಷನ್ ಕೊಡ್ಲಾಗಿತ್ತು. ಸುಮಾರು 25,000ರಿಂದ 30,000 ಜನ ಸೇರಿದ್ದು ಪ್ರಮುಖವಾದ ಕಾರಣ. ನಂತರದಲ್ಲಿ ಕರೆಂಟ್ ಹೋಗಿತ್ತು ಅಂತ ಹೇಳ್ತಿದ್ದಾರೆ. ಈ ಘಟನೆ ಆದ ನಂತರದಲ್ಲಿ ಈ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ನಡೀತಾ ಇದೆ. ಒಂದ್ ಕಡೆಯಲ್ಲಿ ಟಿವಿಕೆ ಪಕ್ಷ ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದೆ. ಸಿಬಿಐ ತನಿಖೆ ಆಗಬೇಕು, ಇದು ಷಡ್ಯಂತ್ರ ನಡೆದಿದೆ, ಪಕ್ಷವನ್ನ ಕಟ್ಟೋ ನಿಟ್ಟಿನಲ್ಲಿ ನಡೆತಿರುವ ಪ್ರಯತ್ನಗಳನ್ನ ವಿಫಲ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಒಂದ್ ಪ್ರಯತ್ನಗಳಾಗಿದೆ, ಅದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಸಿಬಿಐ ತನಿಖೆ ಆಗ್ಬೇಕು ಅಂತ. ಮತ್ತು ವಿಜಯನ್ನ ಬೆಂಬಲಿಸಿ ಬಿಜೆಪಿ ನಾಯಕ ಅಣ್ಣಾಮಲೈ ಹೇಳಿಕೆ ಕೊಟ್ಟಿದ್ದಾರೆ, ವಿಜಯ್ ಏನೂ ತಪ್ಪಿಲ್ಲ ಇಲ್ಲಿ ಅಂತ. ಆದ್ರೆ ವಿಜಯ್ ನಡೆ ಮತ್ತು ಅವರ ಕ್ರಮವನ್ನ ಅನೇಕರು ಬೇರೆ ಬೇರೆ ಸಿನಿಮಾ ತಾರೆಯರು ಮತ್ತು ಬೇರೆ ಬೇರೆ ಪಕ್ಷದವರು ಕೂಡ ಖಂಡಿಸ್ತಾ ಇದ್ದಾರೆ. ಸ್ಟಾಲಿನ್ ನ ಎಲ್ಲ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ, ರಾಹುಲ್ ಗಾಂಧಿ ಅವರು ಕೂಡ ಕರೆ ಮಾಡಿ ಮಾತನಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದೆಲ್ಲದರ ನಡುವೆ ಬೆಂಗಳೂರು ಕಾಲ್ತುಳಿತ ಆದ ಸಂದರ್ಭದಲ್ಲೂ ಇದನ್ನೇ ಮಾತನಾಡಿದ್ವಿ. ಮನುಷ್ಯರನ್ನ ನೋಡೋಕೆ ಒಬ್ಬ ಮಾನವ, ವಿಜಯ್ ಏನೇ ಆಗ್ಲಿ, ಸೂಪರ್ ಸ್ಟಾರ್ ಏನೇ ಆಗ್ಲೂ ಕೂಡ ಆತ ಒಬ್ಬ ಮನುಷ್ಯ. ಆತನನ್ನ ನೋಡೋದಕ್ಕೆ ಇನ್ನೊಂದಷ್ಟು ಜನ ಸೇರಿ, ಇಲ್ಲಿ ಕೂಡ ಕರ್ನಾಟಕದಲ್ಲೂ ಹಾಗೆ ಆಯ್ತು, ಕ್ರಿಕೆಟರ್ಗಳನ್ನ ನೋಡೋದಕ್ಕೆ ಅಂತ ಹೋಗಿ 11 ಜನ ಮೃತಪಟ್ರು. ಯಾಕೆ ಈ ತರ ಮನುಷ್ಯ ಮನುಷ್ಯನನ್ನ ನೋಡೋದಕ್ಕೆ ಹೋಗಿ ಉಸಿರುಗಟ್ಟಿ ಸಾಯ್ತಾರೆ ಅಂತಂದ್ರೆ, ಈಗ್ಲೂ ಕೂಡ ಇಷ್ಟೆಲ್ಲ ಅದನ್ನ ಅಭಿಮಾನ ಅಂತ ಕರಿಬೇಕು ಅಥವಾ ನಿರ್ಲಕ್ಷ್ಯ ಅಂತ ಕರಿಬೇಕು ಗೊತ್ತಾಗೋದಿಲ್ಲ. ಈ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ಹಂಚ್ಕೊಳ್ಳೋದಕ್ಕೆ ಸಾಮಾಜಿಕ ಚಿಂತಕರಾಗಿರುವ ವಿವೇಕಾನಂದ HK ಅವರಿದ್ದಾರೆ. ನಮಸ್ಕಾರ ವಿವೇಕಾನಂದ ಅವರೇ.
ನಮಸ್ಕಾರ.
ವಿವೇಕಾನಂದ ಅವರೇ, ಪದೇ ಪದೇ ಇದನ್ನ ಕೇಳ್ತಿದೀವಿ, ದೇವಸ್ಥಾನಕ್ಕೆ ಹೋದವ್ರು ಕಾಲ್ ತುಳಿತ, ಎಲ್ಲೋ ಮೆಕ್ಕಾ ಮಸೀದಿಗೆ ಹೋದವ್ರು ಕಾಲ್ ತುಳಿತ, ಅಲ್ಲಿ ದೇವಸ್ಥಾನಗಳಲ್ಲೆಲ್ಲ ಇತ್ತು ಅಂತ ಅನ್ಬೋದು. ಇಲ್ಲಿ ಸಿನಿಮಾ ನಟರನ್ನ ನೋಡೋದಕ್ಕೆ ಕಾಲ್ ತುಳಿತ, ಕ್ರಿಕೆಟ್ಗರನ್ನ ನೋಡೋದಕ್ಕೆ ಕಾಲ್ ತುಳಿತ, ಇಷ್ಟು ಮಂದಿ ಸಾವು, ಎಲ್ಲಿದೆ ಸಮಾಜ? ಏನ್ ಅನ್ಸತ್ ನಿಮ್ಗೆ?
ಅಲ್ಲ, ನನಗೂ ಬಹಳ ಆಶ್ಚರ್ಯ ಆಗುತ್ತೆ. ಅಂದ್ರೆ ಸಮಾಜ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಾ ಇದೆಯಾ ಅಥವಾ ಅನಾಗರಿಕವಾಗಿ ಈ ಸಮಾಜ ಮುಂದುವರಿತಾ ಇದೆಯಾ ಅಂತ. ಯಾಕೆ ಅಂದ್ರೆ ನೋಡಿ, ಈಗ ತುಂಬಾ ತಂತ್ರಜ್ಞಾನ ಎಲ್ಲ ಬಂದಿದೆ, ಈಗ ಮೊಬೈಲ್ಗಳು ಬಂದಿದೆ, ಟಿವಿ ಬಂದಿದೆ, ಎಲ್ಲ ಬಂದಿದೆ. ಆಗ ಸಿನಿಮಾ ನಟರು ಅಂದ್ರೆ ದೇವರ ಸಮಾನ ಅಂತ ಹೇಳ್ತಾ ಇರೋರು ಅವರು ಮನುಷ್ಯರು ಅಂತ ಆಗಿದೆ. ಎಲ್ಲರೂ ಹೆಚ್ಚು ಕಡಿಮೆ ನನ್ಗೆ ಗೊತ್ತಿದ್ದಂಗೆ 90 ಕೋಟಿಯಷ್ಟು ಜನರ ಹತ್ರ ಮೊಬೈಲ್ಗಳಿದಾವೆ. ಅದರಲ್ಲಿ ಒಂದು 50 ಕೋಟಿ ಜನರ ಹತ್ರ ಸ್ಮಾರ್ಟ್ ಫೋನ್ ಇದೆ. ಹಳ್ಳಿಗಳ ಅದರಲ್ಲೂ ಈ ತಮಿಳುನಾಡು ಭಾಗದಲ್ಲಿ ಎಲ್ಲಾರ ಮನೆಗೂ ಈ ಕೇಬಲ್ ಕಲೆಕ್ಷನ್ ಮತ್ತು ಟಿವಿ ಇದೆ. ಸಣ್ಣ ಹೋಟ್ಲುಗಳಿಂದನೂ ಎಲ್ಲ ಬಂದಾಗಿದೆ. ಸೊ ಆ ನಟರು ಅಂದ್ರೆ ಯಾರು ಅದೆಲ್ಲವೂ ಗೊತ್ತಾದ ನಂತರ ಕೂಡ 6 ಅವರ್ ನೀವು ಸ್ವಲ್ಪ ಸಮಯ ಅಂದ್ರೆ ಇಲ್ಲ, ಅವರು 6 ಅವರ್ಸ್ ವೈಟ್ ಮಾಡಿಸಿದ್ದಾರೆ. 6 ಅವರ್ಸ್ ಎಷ್ಟು ಅವರು ನಿಧಾನ ಮಾಡ್ತಿದ್ದಾರೆ ಅಷ್ಟು ಸಂಖ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತಿದೆ. ಸಾಮಾನ್ಯವಾಗಿ ಹೇಗಾಗುತ್ತೆ ಅಂದ್ರೆ, ನೀವು ಜನನ ಕಾಯಿಸಿದ್ರೆ ಅವ್ರು ನಿಧಾನವಾಗಿ ಅಲ್ಲಿಂದ ಚದುರಕ್ ಶುರು ಆಗ್ತಾರೆ, ಹೋಗ್ತಾ ಇರ್ತಾರೆ. ಯಾವುದೇ ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮ ನಿಗದಿಯಾಗಿ ಬರ್ಲಿಲ್ಲ ಅಂದ್ರೆ ಒಂದ್ ಅರ್ಧ ಗಂಟೆ ನೋಡ್ತಾರೆ, ಮುಕ್ಕಾಲು ಗಂಟೆ ನೋಡ್ತಾರೆ. ಇಲ್ಲ ಆಗಲ್ಲ, ಅದು ವಿರುದ್ಧ ದಿಕ್ಕಿನಲ್ಲಿ ಸಂಜೆ ಅಷ್ಟು ಜನ ಬಂದಿದ್ದಾರೆ. ನ್ಯಾಚುರಲಿ ಒಂದ್ 50,000 ಜನ ಬಂದಾಗ ಅದನ್ನ ಯಾವ ಇಲ್ಲಿ ಮುಖ್ಯವಾಗಿ ನೀವು ಸರ್ಕಾರ ಅಥವಾ ಆ ನಟ ಅದೆಲ್ಲಕ್ಕಿನ್ನ ಜನರ ವಿವೇಚನೆಯನ್ನು ಕೂಡ ಬಹಳ ನಾವು ಇದಾಗ್ಬೇಕಾಗುತ್ತೆ. ಯಾಕೆಂದ್ರೆ ಈಗ ಇದು ಡೆಮೊಕ್ರೆಟಿಕ್ ಕಂಟ್ರಿ, ಆತ ಒಂದು ಯಾವ್ದೋ ರಾಜಕೀಯ ಪಕ್ಷ ಕಟ್ಟಿದ್ದಾನೆ, ಸೊ ಆತ ಈ ತರ ಚುನಾವಣೆ ಇದಕ್ಕೆ ಬರ್ತಾನೆ. ಆಮೇಲೆ ಅವ್ರು ಹೇಳಿದ್ದು 10,000 ಬರ್ತಾರೆ ಅಂತೇಳಿ, ಅದು ಅಂದಾಜು. ನಾವಾಗ್ಲಿ ನೀವಾಗ್ಲಿ ಎಕ್ಸಾಕ್ಟ್ ಆಗಿ ಯಾರನ್ನು ನೀನ್ ಬರ್ತೀಯಾ ಇಲ್ಲ ಅಂತ, ಇದು ಮದುವೆ ಕಾರ್ಯಕ್ರಮ ಅಲ್ಲ, ಆದ್ರಿಂದ ಅದು ಖಂಡಿತ ಕಂಟ್ರೋಲ್ಗೆ ಸಿಗಲ್ಲ. ತಮಿಳ್ನಾಡಲ್ಲಿ ಅದಾಗಿರುತ್ತೆ. ಜೊತೆಗೆ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳಿದಾವಲ್ಲ, ಈ ನಮ್ಮ ದೇಶದ ಈ ಚುನಾವಣಾ ವ್ಯವಸ್ಥೆಯಲ್ಲಿ ಹೆಂಗೆ ಅಂದ್ರೆ ಏನಾದ್ರೂ ದುರ್ಘಟನೆಗಳಾಗ್ಲಿ ಅಂತೇಳಿ ಮಾನಸಿಕವಾಗಿ ಕಾಯ್ತಾ ಇರ್ತಾರೆ. ಇವತ್ತು ಅವರು ಸುಮ್ನೆ ಹೇಳ್ತಾರೆ ಇದು ಹಾಗಾಯ್ತು ಅದ್ ಹಾಗಾಯ್ತು ಅಂತೇಳಿ. ನಿಜವಾದ ಹೃದಯವಂತ ಹೇಗೆ ಬಿಹೇವ್ ಮಾಡ್ಬೇಕು ಅನ್ನೋದು ಕೋರ್ಟ್ಗೆ ಹೋಗೋದಲ್ಲ. ಅವನಿಂದ ಆಗಿರುವ ತಪ್ಪಿಗೆ ಆತ ಮೊದಲು ಕ್ಷಮೆ ಕೇಳ್ಕೊಂಡು ಅವ್ರಿಗೆ ಪರಿಹಾರ ಮಾಡಿ ಅವ್ರ ಮನೆಗಳಿಗೆಲ್ಲ ಹೋಗಿ ಆಮೇಲೆ ಕೋರ್ಟ್, ಅದು ಷಡ್ಯಂತ್ರನೋ ಷಡ್ಯಂತ್ರ ಅಲ್ಲ, ಅದೆಲ್ಲ ಆಮೇಲೆ ಷಡ್ಯಂತ್ರಗಳು. ಮೊದಲು ನೀವು ಮಾನವೀಯವಾಗಿ ವರ್ತಿಸ್ಬೇಕಾಗಿದೆ. ಇದನ್ನು ಕೂಡ ರಾಜಕೀಯಗೊಳಿಸೋದಿರ್ಲಿ. ಅಣ್ಣಾಮಲೈ ಅಂತ ಒಬ್ಬ IPS officer ಆಗಿದ್ಕೊಂಡು ಇಷ್ಟೊಂದು ಅಮಾನವೀಯ ಅವ್ರದ್ದೇನು ತಪ್ಪೇ ಇಲ್ಲ ಅಂತ ಹೇಳೋದು ಇದೆಯಲ್ಲ, ಇದೆಲ್ಲವೂ ಕೂಡ ರಾಜಕೀಯ ಷಡ್ಯಂತ್ರ ಅಲ್ಲ, ಘಟನೆಯ ಷಡ್ಯಂತ್ರ ಅಲ್ಲ, ಇವರು ಷಡ್ಯಂತ್ರವನ್ನ ರೂಪಿಸ್ತಾ ಇರೋದು ಸಾವಿನ ಮೇಲೆ. ಆ ಕಾರಣಕ್ಕಾಗಿನೇ ಎರಡು ಇವ್ರು ಯಾವಾಗ್ಲೂ ಜನರನ್ನ ಹಾಗೆ ಇಡ್ತಾರೆ. Cinema cricket craze, cinema craze ಅದೆಲ್ಲ ಹೋಗಿ ವ್ಯಕ್ತಿ ಕ್ರೇಜ್ ಬರ್ತಾ ಇದೆಯಲ್ಲ, ಇಷ್ಟೊಂದು ಕೆಳ ಹಂತಕ್ಕೆ ನಾವು ಶಿಕ್ಷಣ ಕೊಡ್ತಾ ಇದೀವ ಅನ್ನೋದು ನನಗೆ ಆಶ್ಚರ್ಯ ಆಗ್ತಾ ಇದೆ. ಕುಂಭಮೇಳದಲ್ಲಿ ನಾವು ನೋಡಿದ್ವಿ, ಶಬರಿಮಲೆಯಲ್ಲಿ ನೋಡಿದ್ರಿ, ಎಂತ ಶಬರಿಮಲೆಯಲ್ಲಿ ದೇವ್ರಿಗೋಗಿ ಕಾಲ್ ತುಳ್ಕೊಂಡು ಸತ್ತ ನಂತರ ಕೂಡ ಒಬ್ಬೇ ಒಬ್ಬ ವ್ಯಕ್ತಿ ಅಯ್ಯಪ್ಪ ಸ್ವಾಮಿನ ಕೂಡ ಕೇಳಲಿಲ್ಲ, ಯಾಕಪ್ಪ ನಮ್ಮನ್ನ ಸಾಯಿಸ್ದೆ ಅಂತೇಳಿ. ರಾತ್ರಿ 10 ಗಂಟೆಯಲ್ಲಿ ಗಣೇಶನ್ನ ತಗೊಂಬಂದು ರೋಡಲ್ಲಿ ಬಂದು ಮೈನ್ ರೋಡಲ್ಲಿ ಹೋಗೋವಾಗ ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿಲ್ಲ ಅಂತೀರಿ, ಎಲ್ಲಿ ಕೊಡಕ್ಕಾಗುತ್ತೆ ಅಲ್ಲಿ? ಅದು ಆಕ್ಸಿಡೆಂಟು, ಅಲ್ಲಿ ಬಂದು ಗಾಡಿ ಹತ್ತು ಬಿಡುತ್ತೆ. ಈಗ ಇನ್ನೂ ಒಂದು ಅಪಾಯ ಏನು ಅಂದ್ರೆ, ಮೈಸೂರು ದಸರಾ ಇದೆ. ನನಗೆ ಬಂದು ಇರೋ ಮಾಹಿತಿ ಪ್ರಕಾರ ಒಂದು 10-12 ಲಕ್ಷ ಜನ ಒಂದು ದಿನ ಸೇರ್ತಾರೆ. ಯಾವ ರೀತಿಯ ಸೆಕ್ಯೂರಿಟಿ ಕೊಡಕ್ಕಾಗುತ್ತೆ 10-12 ಲಕ್ಷದ ಜನ ಒಟ್ಟಿಗೆ? ನೋಡಿ, ಸಾಮಾನ್ಯ ಶಾಂತಿಯ ಸಂದರ್ಭದಲ್ಲಿ ನೀವು ಸೆಕ್ಯೂರಿಟಿ ಕೊಡ್ಬೋದು, ಆದ್ರೆ ಜನ ಏನೋ ಒಂದು ಗಾಬರಿಗಾಗೋ ಭ್ರಮೆ ಒಳಗಾಗೋ ಯಾವುದೋ ಒಂದು ಶಬ್ದದಿಂದನೋ ಏನೋ ಆಗಿ ಚದರ್ಲಿಕ್ಕೆ ಶುರುವಾಗ್ತಾರಲ್ಲ, ಅಂತಹ ಸಂದರ್ಭದಲ್ಲಿ ನೀವು ನಮ್ಮ ದೇಶ ಅಲ್ಲ ಯಾವತ್ತೂ ಕೂಡ ಅದನ್ನ ಯಾವ ಕಾರಣಕ್ಕೂ ತಡೆಯಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಒಂದು ವಿಶಾಲವಾದ ಜಾಗಗಳಿರ್ಬೇಕು. ನನಗೆ ಅನ್ಸೋದ್ರ ಪ್ರಕಾರ ಇನ್ನು ಮುಂದೆ ಕನಿಷ್ಠ 1 ಲಕ್ಷ ಅಥವಾ 10,000 ಜನ ಸೇರ್ಬೇಕು ಅಂದ್ರೆ ಅದು ದೊಡ್ಡ ಮೈದಾನವೇ ಆಗಿರ್ಬೇಕು. ಎಕರೆಗಟ್ಟಲೆ ಜಾಗ ಇದ್ದಾಗ ಮಾತ್ರ ಅದಕ್ಕೆ ಪರ್ಮಿಷನ್ ಕೊಡ್ಬೇಕು. ಎರಡನೇದಾಗಿ, ಅಕಸ್ಮಾತ್ ಸುಮಾರಾಗಿರುವ ಸಣ್ಣ ಜಾಗದಲ್ಲಿ ಮಾಡ್ತೀವಿ ಅಂದ್ರೆ ನೀವು ಆ ಟಿವಿ ಮತ್ತು ಬೇರೆ ಬೇರೆ ಏನೇನೋ ಇದಾವಲ್ಲ ಆ ಅಡ್ವಾನ್ಸ್ ಟೆಕ್ನಾಲಜಿನ ಯೂಸ್ ಮಾಡಿ ಅಲ್ಲೆಲ್ಲ ಡಿಸ್ಪ್ಲೇಗಳನ್ನ ಹಾಕಿ, ಈಗ ಉದಾಹರಣೆಗೆ ಮೊನ್ನೆ IPL match ಅಲ್ಲಿ ಆಯ್ತು ನೋಡಿ, ಟಿಕೆಟ್ ತಗೊಂಡವ್ರಿಗೆ ಇಲ್ಲೇ ಉಳಿದವ್ರಿಗೆ ನಾವು ಹೊರಗಡೆ ಏನೋ ಮಾಡ್ತೀವಿ ಅಂತೇಳಿ ಒಂದು ಡಿಸ್ಪ್ಲೇಗಳನ್ನ ಮಾಡಿನೋ ಈ ರೀತಿ ತಂತ್ರಜ್ಞಾನ ಅಲ್ಲಂತೂ ಆಗಲ್ಲ ಬಿಡಿ, ಚಿನ್ನಸ್ವಾಮಿ ಸ್ಟೇಡಿಯಂ ಅಂತೂ ಆಲ್ಮೋಸ್ಟ್ ಔಟ್. ಅದನ್ನ ಹೊರತುಪಡಿಸಿ ಬೇರೆ ಏನಾದ್ರೂ ಟೆಕ್ನಾಲಜಿಯನ್ನ ತಗೊಂಡು ಆಮೇಲೆ ಇಡೀ ದೇಶದಲ್ಲಿ ಅದನ್ನ ಒಂದು ಸರ್ವೆ ಆಗ್ಬೇಕಾಗುತ್ತೆ. ಈಗ ಕರ್ನಾಟಕದ ಮಟ್ಟಿಗೆ ಅಥವಾ ತಮಿಳುನಾಡು ಮಟ್ಟಿಗೆ, ಆಂಧ್ರ ಮಟ್ಟಿಗೆ ಅಂತಲ್ಲ, ಇಡೀ ದೇಶದಲ್ಲೇ ಈ ರೀತಿಯ ಒಂದು ಕ್ರೇಜ್ ಇರ್ಬೇಕಾದ್ರೆ ಒಬ್ಬ ಸಿನಿಮಾ ನಟ ಅಥವಾ ಒಂದು ಇದು ಆಗ ಏನು ಮಾಡಬಹುದು? ತೀರಾ ವೈಜ್ಞಾನಿಕ ಬೇಕು. ನಾವಿಲ್ಲಿ ಕೂತ್ಕೊಂಡು ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಯಾವ ರೀತಿ ಮಾಸ್ ಬಿಹೇವ್ ಮಾಡುತ್ತೆ ಅಂತ ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಅಥವಾ ನ್ಯಾಯಾಧೀಶರು ನ್ಯಾಯಾಂಗದ ಬಂಧನ ಕೊಟ್ಟರು ಆಗೋದಿಲ್ಲ. ಇದು ತುಂಬಾ ಸೈಂಟಿಫಿಕ್ ಟೆಂಪರ್ಮೆಂಟ್ ಮಾಡಿ ಸಾಧ್ಯವಾದಷ್ಟು ಆ ತರದ ಕಾರ್ಯಕ್ರಮಗಳಲ್ಲಿ ಒಂದು ವೇಳೆ ಒಂದು ಸಣ್ಣ ಪಟಾಕಿಯೋ ಅಥವಾ ಒಂದು ಬಾಂಬೋ ಸಿಡಿದ್ರು ಕೂಡ ಜನ ಚೆದರಿ ಹೋಗೋದಾದ್ರೆ ನಿಮ್ಗೆ ವಿಮಾನದಲ್ಲಿ ಹೇಳ್ತಾರಲ್ಲ, ಒಂದು ವೇಳೆ ಏನಾದ್ರೂ ಇಲ್ಲಿ ಆಕ್ಸಿಜನ್ ತೊಂದರೆ ಆದ್ರೆ, ಒಂದು ವೇಳೆ ನೀರಿನಲ್ಲಿ ಬರೋದಾದ್ರೆ ನೀವು ಹೀಗ್ ಮಾಡ್ಬೇಕು ಅಂತೇಳಿ ಕಾರ್ಯಕ್ರಮದ ಪ್ರಾರಂಭದಲ್ಲೇ ನೋಡಿ, ಯಾರು ಗಾಬರಿ ಆಗ್ಬೇಡಿ, ಏನೂ ಇಲ್ಲ, ಎಲ್ಲ ವ್ಯವಸ್ಥೆ ಆಗಿದೆ. ಒಂದು ವೇಳೆ ಯಾವ್ದಾದ್ರೂ ಈ ರೀತಿಯ ಗಾಳಿ ಸುದ್ದಿನೋ ಅಥವಾ ಏನೋ ಒಂದು ಸಣ್ಣ ಅಪಘಾತ ಅಂತ ಆದಾಗ ನೀವು ಯಾವ ಕಡೆ ಓಡ್ಬೇಕು, ಯಾವ ತರ ರಕ್ಷಣೆ ತಗೋಬೇಕು, ಇಲ್ಲ ಕನಿಷ್ಠ ಅಲ್ಲೇ ಮಲಗಬೇಕು, ಇಷ್ಟು ಸುತ್ತ ನಾವು ಪೊಲೀಸ್ ವ್ಯವಸ್ಥೆಯನ್ನ ಮಾಡಿದ್ದೀವಿ, ಇಲ್ಲಿ CCTV camera ಹಾಕಿದೀವಿ, ಈ ರೀತಿಯ ಒಂದು ಸಿವಿಲೈಸ್ಡ್ ಸೊಸೈಟಿಯನ್ನ, ಸಿವಿಲೈಸ್ಡ್ ಟೆಕ್ನಾಲಜಿಯನ್ನ ತಂದಾಗ ಮಾತ್ರ ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯನೇ ಹೊರತು ನೀವು ಈಗ ಅಣ್ಣಾಮಲೈ ತರದವರು ಇಂಥವ್ರನ್ನೆಲ್ಲ ನೀವು ಇಟ್ಕೊಂಡು ಯಾವ ಕಾರಣಕ್ಕೂ ಆಗಲ್ಲ. ಈವನ್ ನನಗೆ ಆ ಪಕ್ಷ ಸುಪ್ರೀಂ ಕೋರ್ಟ್ಗೆ ಹೋಗಿರೋದು ಅಥವಾ ಹೈಕೋರ್ಟ್ಗೆ ಅಪೀಲ್ ಹಾಕಿರೋದು ಕೂಡ ಈ ಕ್ಷಣದಲ್ಲಿ ತುಂಬಾ ಕ್ರೌರ್ಯವನ್ನ ನೋಡ್ತಾ ಇದ್ದೀನಿ. ನಮಗೆ ಬೇಕಾಗಿರೋದು ಈ ಕ್ಷಣಕ್ಕೆ ಅವ್ರು ಮಾಡಿ. ಮತ್ತೆ ಅಲ್ಲಿ ಸತ್ತಿರೋರೆಲ್ಲ ನೋಡಿ ಬಹುತೇಕ ಲೋವರ್ ಮಿಡ್ಲ್ ಕ್ಲಾಸ್ ಜನ. ಈ ಜನಗಳಿಗೆ ಕನಸುಗಳನ್ನ, ಸಿನಿಮಾ ನಟರಲ್ಲಿ ಕನಸುಗಳನ್ನ ಕಾಣಿ ತಮ್ಮ ಬದುಕನ್ನ, ತಮ್ಮ ನೋವುಗಳನ್ನ ಮರೆಯುವಂತಹ ಜನ. ಇಂಥ ಅಮಾಯಕರನ್ನ ಈ ರೀತಿ ಬಲಿ ಕೊಡೋದಿದೆಯಲ್ಲ, ಇದು ನಿಜವಾಗ್ಲೂ ಅಲ್ಲಿ ಯಾರು ಒಬ್ಬ ಡಾಕ್ಟರ್ ಮಗ, ಒಬ್ಬ IAS ಮಗ ಯಾರು ಇಲ್ಲ. ಮತ್ತು ಅವ್ರು ಯಂಗ್ಸ್ಟರ್ಸ್ ರಾತ್ರಿ ಹೊತ್ತಷ್ಟಾದ್ರೂನು ಬಂದು ಸೇರ್ತಾ ಇದ್ದಾರೆ. ಬಟ್ ಸೇರ್ಬೇಡಿ, ಕಾರ್ಯಕ್ರಮ ಮಾಡಬೇಡಿ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಅವ್ರು ರಾಜಕೀಯ ಪಕ್ಷ ಕಟ್ಟಿದ್ದಾರೆ, ಆದ್ರಿಂದ ಅವರು ಬೀದಿಗೆ ಬರ್ಲೇಬೇಕು, ಹೋರಾಟ ಮಾಡ್ಲೇಬೇಕು.
ಆದ್ರೆ ಈ ರಾಜಕೀಯ ಪಕ್ಷಗಳ ಸಮಾವೇಶಗಳಿಗೆ ಒಂದು ನಿಯಮಗಳನ್ನ ರೂಪಿಸೋ ತುರ್ತು ಅಗತ್ಯ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ನಿನ್ನೆ ಘಟನೆ ಆಯ್ತು, ಅನಾಹುತ ಆಯ್ತು, ಅದಕ್ಕಿಂತ ಮುಂಚೆ ಅವರ ರ್ಯಾಲಿ ಸಮಾವೇಶಕ್ಕೆ ನಿರೀಕ್ಷೆಗೂ ಮೀರಿದ ಜನ ಸೇರ್ತಿದ್ರು. ಒಂದ್ ಸರ್ಕಾರಕ್ಕೂ ಅಂದಾಜಿರತ್ತೆ, ಈ ಪಕ್ಷಕ್ಕೂ ಅಂದಾಜಿರತ್ತೆ, ವಿಜಯ್ ಅವ್ರಿಗೂ ಅಂದಾಜಿರತ್ತೆ. ನಿಮಗೆ ನಿರೀಕ್ಷೆಗೂ ಮೀರಿದ ಜನ ಸೇರಿದಾಗ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೆ ನಿಮ್ಗೆ ಮುನ್ನೆಚ್ಚರಿಕೆ ತಗೋಬೇಕಾಗತ್ತೆ, ಮುನ್ನೆಚ್ಚರಿಕೆ ಇಷ್ಟ ಜನ ಸೇರಿದಾಗ ತಗೊಳಕ್ ಆಗತ್ತಾ ಅನ್ನೋದು ಪ್ರಶ್ನೆ. ಆದ್ರೆ ಒಂದ್ ನಿಯಮ ರೂಪಿಸ್ಬೇಕಾಗತ್ತಲ್ಲ, ಏನ್ ಅಗತ್ಯ ಇದೆ? ಒಂದ್ ರಾಜಕೀಯ ಪಕ್ಷದ ಸಮಾವೇಶ ಅಂತಂದ್ರೆ ನೀವೇ ಹೇಳ್ದಂಗೆ ಬೇರೆ ರೀತಿಯ ಕೊಡ್ಬೋದು, ಅದಕ್ಕೊಂದ್ ನಿಯಮ ಬೇಕಿದ್ಯಾ, ಏನ್ ಅನ್ಸುತ್ತೆ?
ಅಲ್ಲ, ರಾಜಕೀಯ ಪಕ್ಷನೇ ಅಂತಲ್ಲ, ಇದು ರಾಜಕೀಯ ಪಕ್ಷ ಆದ್ರೂ ಅವನು ಸಿನಿಮಾ ನಟ ಅನ್ನೋ ಕಾರಣಕ್ಕೆ ಅವರು ಬಂದಿದ್ದಾರೆ. ಸೊ ಅಂದ್ರೆ ಒಟ್ಟು ಮಾಸ್ ಏನು ಒಂದು 10,000ಕ್ಕೆ ಮೇಲ್ಪಟ್ಟ ಜನ. ಮತ್ತೆ ಅದ ನಾನು ಆಗ್ಲೇ ಹೇಳಿದ್ನಲ್ಲ, ನೀವು ಯಾವ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಆ ಕಾರ್ಯಕ್ರಮದ ಹಿನ್ನೆಲೆ ಏನು, ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಅಂತ ಇರುತ್ತೆ. ಈ ಕಾರ್ಯಕ್ರಮಗಳಿಗೆ ಇಷ್ಟು ಬರ್ಬೋದು, ಮ್ಯಾಕ್ಸಿಮಮ್ ಅಂದ್ರೆ ಇಷ್ಟು ಬರ್ಬೋದು ಅನ್ನುವ ಒಂದು ಲೋಕಲ್ ಅಥಾರಿಟಿಗಳಿಗೆ ಇರುತ್ತೆ. ಅಷ್ಟು ಜಾಗ ಇದೆಯಾ? ಒಂದು ವೇಳೆ ಏನಾದ್ರೂ ಇದಂತೂ ನಿರೀಕ್ಷಿತವೇ, ಯಾರೋ ಒಂದು ಪಟಾಕಿ ಬಂತು, ಆಮೇಲೆ ಈ ತರ ಬಯಲುಗಳಲ್ಲಿ ಹಾವು ಬಂದ್ಬಿಡುತ್ತೆ. ಹಾವು ನಾವು ಎಷ್ಟೋ ಥಿಯೇಟರ್ಗಳಲ್ಲಿ ನೋಡಿದೀವಿ, ಹಾವು ಕೂಡ ಎಲ್ಲೋ ಬಂದ್ಬಿಡುತ್ತೆ. ಅದಕ್ಕೆ ಜನ ಗಾಬರಿ ಆಗ್ಬಿಡ್ತಾರೆ. ಗಾಬರಿ ಆದ ನಂತರ ಮನುಷ್ಯರ ಮನಸ್ಥಿತಿ ಹೇಗಿದೆ ಅಂದ್ರೆ, ಅದರಲ್ಲೂ ನಮ್ಮ ಈ ಕ್ರೇಜ್ ಇರುವ ಜನಗಳು, ನಾವುಗಳಂದ್ರೆ ವಿದ್ಯಾವಂತರು ಹೋಗಲ್ಲ ಯಾಕೆ ಬೇಕಪ್ಪ ಅಂತೀವಿ, ಇವ್ರಿಗೆ ಹಂಗಲ್ಲ. ಜನ ಓಡ್ತಾ ಇದ್ದಾರೆ ಅಂದ್ರೆ ನಾನು ಯಾಕೆ ಓಡ್ತಾ ಇದ್ದೀನಿ ಅನ್ನುವ ಪ್ರಜ್ಞೆ ಕೂಡ ಇವ್ರಿಗೆ ಇರೋದಿಲ್ಲ. ಅದರಲ್ಲೂ ಕೂಡ ನೀವ್ ಹೇಳ್ದಂಗೆ ಇಲ್ಲಿ ಸ್ವಯಂ ಬಂದಿರುತ್ತಾರೆ, ರಾಜಕೀಯ ಪಕ್ಷದಲ್ಲಿ ಜನನೇ ಕರ್ಸಿರ್ತಾರೆ, ಅಂದ್ರೆ ರಾಜಕಾರಣಿಗಳೇ ಬಸ್ಸುಗಳಲ್ಲಿ ಎಲ್ಲ ದುಡ್ಡು ಕೊಟ್ಟು ಎಲ್ಲ ಕರ್ಸಿರ್ತಾರೆ. ಅದಂತೂ ಇನ್ನೂ ಭಯಂಕರ. ಸೊ ಅವ್ರಿಗೆ ಯಾವ ರೀತಿ ವರ್ತನೆ ಆಗಲ್ಲ ಮಾಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಇದು ವಿವಿಧ ಹಂತದಲ್ಲಿ ಮಾಡ್ಬೇಕು. ನೀವು ಕೇಳಿರೋ ಪ್ರಶ್ನೆಗೆ ಏನು ಅಂದ್ರೆ, ಒಂದೇ ಒಂದು ಯಾವುದೋ ಒಂದು ರೆಡಿಮೇಡ್ ಉತ್ತರ ಇದಕ್ಕೆ ಖಂಡಿತ ಇಲ್ಲ. ಒಂದು, ಜನಗಳಲ್ಲಿ ಜಾಗೃತಿಯನ್ನ ಮೂಡಿಸ್ಬೇಕು, ರಾಜಕೀಯ ನಾಯಕರುಗಳಿಗೆ ಜವಾಬ್ದಾರಿಯನ್ನ ಮತ್ತು ಅವರಿಗೆ ಜವಾಬ್ದಾರಿಯನ್ನ ನೀಡಬೇಕು. ಅಂದ್ರೆ ಇದರಲ್ಲಿ ಘಟನೆಗಳಾದ್ರೆ, ಈಗ ನೀವು ಕಾಡಲ್ಲಿ ನೋಡಿರ್ಬೇಕು, ಕಾಡಿನ ರಿಸ್ಟ್ರಿಕ್ಟೆಡ್ ಕಾಡಲ್ಲಿ ನಾವು ಗಾಡಿ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಜಿಂಕೆ ಅಥವಾ ಆನೆ ಏನಾದ್ರೂ ಬಂದು ಅದಕ್ಕೆ ನಾವು ಹೊಡೆದ್ರು ಕೂಡ ಅದು ತಪ್ಪದೇ ಇದ್ರು ಕೂಡ ಶಿಕ್ಷೆ ನಮ್ಗೆ ಆಗುತ್ತೆ. Because ಕಾಡಲ್ಲಿ ನೀನು ಅಟ್ ಎನಿ ಕಾಸ್ಟ್ ನಿಮ್ದೇ ಜವಾಬ್ದಾರಿ, ನೀವು ಅಲ್ಲಿರುವ ಪ್ರಾಣಿಗೆ ಯಾವ ಕಾರಣಕ್ಕೂ ತೊಂದರೆ ಕೊಡಬಾರ್ದು ಅನ್ನುವಂತ ನಿಯಮ ಇದೆ. ಇಲ್ಲೂ ಕೂಡ ಹಾಗೆ ಈ ಘಟನೆ ಆಯ್ತು ಅನ್ನೋದಾದ್ರೆ you have the responsible for that. ಅಂದ್ರೆ ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಇನ್ಕ್ಲೂಡಿಂಗ್ ಪೊಲೀಸು ಅಥವಾ ಪ್ರೈವೇಟ್ ಏಜೆನ್ಸಿಗಳಿದೆಯಲ್ಲ, ಅದನ್ನ ನೀವು ಮಾಡದಿಲ್ಲ ಇರೋದ್ರಿಂದ ನೀವೇ ಇದರ ಜವಾಬ್ದಾರರು. ಸೊ ಇದಕ್ಕೆ ನೀವು ಪರಿಹಾರವನ್ನ ಕೊಡೋದಷ್ಟೇ ಅಲ್ಲ, ಇದರ ಹೊಣೆಯನ್ನು ನೀವು ಹೊತ್ಕೊಳ್ಬೇಕಾಗುತ್ತೆ, ನಿಮ್ಗೆ ಶಿಕ್ಷಾ ರೂಪದಲ್ಲೂ ಇರುತ್ತೆ ಅಂತೇಳಿ. ಇಲ್ಲಿ ಏನು ಅಂದ್ರೆ ಒಂದು ಆಕಸ್ಮಿಕ ಅನ್ನೋದೊಂದು ಇರುತ್ತೆ. ಈ ದುರ್ಘಟನೆಗಳಲ್ಲಿ ನೀವು ಜನರಲ್ ಆಗಿ ನಾನು ಹೇಳದ್ನಲ್ಲ, ಈಗ ಆ ತರದ ನಿಯಮ ತಂದ್ರೆ ನಮ್ಮ ಕೈಯಲ್ಲಿಲ್ಲದೆ ಇರುವ ದುರ್ಘಟನೆ ಆಗ್ಬೋದು ಅಂತ ಇಟ್ಕೊಳ್ಳಿ, ಆಗ ನೀವು ಅದನ್ನ ಶಿಕ್ಷಿಸ್ಲಿಕ್ಕೆ ಬರೋದಿಲ್ಲ. ಸೊ ಅದರಿಂದ ಇದನ್ನ ತುಂಬಾ ಗಂಭೀರವಾಗಿ ಬೇರೆ ಬೇರೆ ರೀತಿಯ ಕಾಲಮುಗಳನ್ನ ಮಾಡಿ ಒಂದು ಹಂತದಲ್ಲಿ ಜನರನ್ನ ನಿಯಂತ್ರಣ ಮಾಡೋದಾಗ್ಲಿ, ಆಮೇಲೆ ಈ ತರದ ಅವಶ್ಯಕತೆ ಇದೆಯಾ ಈ ಡೆಮೊಕ್ರೆಟಿಕ್ ಸಿಸ್ಟಮ್ ಅಲ್ಲಿ? ನೀವು 50,000 ಜನ 1 ಲಕ್ಷ ಜನ ಒಂದು ಸಲ ಕೂಗೋದಿದ್ಯಾ? ಯಾಕೆಂದ್ರೆ ನಿಮ್ಗೆ ಒಂದು ವಿಡಿಯೋ ಎಷ್ಟು ವೈರಲ್ ಆಗುತ್ತೆ, ಒಂದು ಸಿನಿಮಾನ ಎಷ್ಟು ಜನ ಥಿಯೇಟರ್ ಅಲ್ಲಿ ನೋಡ್ತಾರೆ, ಇಷ್ಟೆಲ್ಲ ಆಗೋದ ಮೇಲೆ ಅಷ್ಟಷ್ಟು ಜನರ ಅವಶ್ಯಕತೆ ಇದೆಯಾ ಈಗ? ಯಾಕೆಂದ್ರೆ ಮೊದಲು ಜಾತ್ರೆ ಉತ್ಸವಗಳು ಅಂದ್ರೆ ಒಂದಷ್ಟು ವಿಶಾಲವಾದ ಜಾಗಗಳಲ್ಲಿ ನಡೀತಾ ಇತ್ತು, ಈಗ ಆಗಲ್ಲ. ಈಗ ಎಲ್ಲ ಕಡೆ ಕಟ್ಟಡಗಳು ಬಂದಿದೆ, ಮೈದಾನಗಳು ಎಲ್ಲವೂ ಆಕ್ಯುಪೈ ಆಗಿದೆ, ಕಾಡಲ್ಲಂತೂ ಮಾಡಕ್ಕಾಗಲ್ಲ. ಬಯಲು ಪ್ರದೇಶಗಳು ತುಂಬಾ ಕಡಿಮೆ ಆಗಿದೆ. ನೀವು ಪ್ಯಾಲೇಸ್ ಗ್ರೌಂಡ್ ಇದೆಯಲ್ಲ, ಅದು ಬಹಳ ದೊಡ್ಡ ಬಯಲು ಪ್ರದೇಶ ಆಗಿತ್ತು. ಇವತ್ತಲ್ಲಿ 25ರಿಂದ 30 ಚೌಲ್ಟ್ರಿಗಳು ಅಥವಾ ಬೇರೆ ಬೇರೆ ಬಂದಿದೆ. ಅಂದ್ರೆ ಜಾಗ ಚಿಕ್ಕದು ಮಾಡ್ಕೊಂಡು ಮಾಡ್ಕೊಂಡು ಅಲ್ಲಿ ಒಂದು 10,000 ಜನ ಸೇರಿದ್ರೆ ಅದೇ ದೊಡ್ಡದು ಅಂತೇಳಿ ಆಗೋಗ್ತಾ ಇದೆ. ಸೊ ಅದರಿಂದ ಜಾಗನೂ ಕಡಿಮೆ ಆಗ್ತಿರೋದ್ರಿಂದ ಜನರನ್ನ ಖಂಡಿತವಾಗ್ಲೂ ಜನರನ್ನ ರಿಸ್ಟ್ರಿಕ್ಟ್ ಮಾಡುವ ಅವಶ್ಯಕತೆ ತುಂಬಾ ಇದೆ.
ಸರಿ.
ಮತ್ತೆ ಜನರಿಗೆ ಮಾಧ್ಯಮಗಳು ಸೇರಿ ನಾವು ಈ ರೀತಿ ಅನಾವಶ್ಯಕವಾಗಿ ಕ್ರೇಜ್ ಮಾಡಬೇಡಿ, ಅವನು ಒಬ್ಬ ಮನುಷ್ಯ, ಯಾವುದೋ ಒಂದು ಸಾಧನೆಯನ್ನ ಮಾಡಿ ಒಂದು ಕ್ರೇಜ್, ಒಂದು ಮನರಂಜನೆಗಾಗಿ ಆತ ಮಾಡ್ತಿದ್ದಾನೆ, ಅದೆಲ್ಲವೂ ಕೃತಕವಾದದ್ದು. ಅದನ್ನ ನೋಡ್ಬೇಕು ಅಂದ್ರೆ ಖಾಸಗಿಯಾಗಿ ಹೋಗಿ ಅಥವಾ ಬೇರೆ ಇನ್ಯಾವ್ದಾದ್ರು ಒಂದು ಹಂತದಲ್ಲಿ ನೋಡಿ ಹೊರ್ತುನು ಈ ರೀತಿ ನೋಡ್ಲಿಕ್ಕೋಸ್ಕರ ಮಾಡ್ಬೇಡಿ ಅನ್ನೋದನ್ನ ನಾವು ಖುದ್ದು ಹೇಳ್ಬೇಕಾಗುತ್ತೆ. ನೋಡಿ ಇನ್ನೊಂದೇ ಒಂದು ಮಾತು ಹೇಳಿ ನಾನು ಮುಗಿಸ್ತೀನಿ. ಈಗ ಉದಾಹರಣೆ, ನರೇಂದ್ರ ಮೋದಿ ಅವರು ಬರುವ ಕಾರ್ಯಕ್ರಮ ಅಥವಾ ಸಿದ್ದರಾಮಯ್ಯನವರು ಹೋಗೋ ಕಾರ್ಯಕ್ರಮ, ಈ ತರದ ಕೆಲವು ಕಾರ್ಯಕ್ರಮ ಇದೆಯಲ್ಲ ಕಾರ್ಪೊರೇಟ್ ಶೈಲಿಯಲ್ಲಿ ಮಾಡ್ತಾರಲ್ಲ, ಇಲ್ಲಿ ಜಾಸ್ತಿ ಕಾಲ್ತುಳಿತಗಳಾಗ್ತಾ ಇಲ್ಲ. ಅಂದ್ರೆ ಅದನ್ನ ನಿಯಂತ್ರಿಸುವ ಶಕ್ತಿ ಇವ್ರಿಗಿರುತ್ತೆ. ನೀವು ನೋಡಿರ್ತೀರಿ, ಬ್ಯಾರಿಕೇಡ್ ಹಾಕಿರ್ತಾರೆ, ರೌಂಡ್ ರೌಂಡ್ ಮಾಡಿರ್ತಾರೆ, VIP ಮಾಡಿರ್ತಾರೆ, ಬೇರೆ ಬೇರೆ ಕಡೆ ಆಂಬುಲೆನ್ಸ್ ನಿಂತಿರುತ್ತೆ ಎಲ್ಲ. ಅಂದ್ರೆ ಕ್ರೌಡ್ ಎಷ್ಟೇ ಆದ್ರೂನು ಸರ್ಕಾರ ಮನಸ್ಸು ಮಾಡಿದ್ರೆ ಅದನ್ನ ತಡೆಯುವ ಶಕ್ತಿ ಇದೆ. ಸ್ಟ್ಯಾಂಪೇಡ್ ಅಂತ ಏನು ಇದಿದೆಯಲ್ಲ, ಇದನ್ನ ತಡೆಯುವ ಶಕ್ತಿ ಸರ್ಕಾರಕ್ಕಿದೆ ಅಂತ ಆಲ್ರೆಡಿ it was proven. ನಿಮ್ಗೆ ಜ್ಞಾಪಕ ಇದೆಯಾ ಯಾವ್ದಾದ್ರು ಮೋದಿ ಅವರ ಕಾರ್ಯಕ್ರಮದಲ್ಲಿ ಈ ತರ ಆಗಿದೆ ಲಕ್ಷ, ಅಥವಾ ಇನ್ಯಾವ್ದಾದ್ರು ಒಂದು ವೆಲ್ ಆರ್ಗನೈಸ್ಡ್ ಈವೆಂಟ್ ಇರ್ತಾವಲ್ಲ ಅಂತ ಕಡೆ ಈ ಕಾಲ್ ತುಳಿತಗಳಾಗಿರುವ ಸಂಖ್ಯೆ ತುಂಬಾ ಕಡಿಮೆ ಇದೆ.
ಓಕೆ.
ಈ ರೀತಿ cinema craze, cricket craze ಮತ್ತು ಬಡವರು ಮಧ್ಯಮ ವರ್ಗದವರು ಹೋಗ್ತಾರಲ್ಲ ಅಂತ ಕಡೆನೇ ಇದಾಗೋದು. ಸೊ ಅದರಿಂದ ಇದನ್ನ ನಿಯಂತ್ರಿಸುವ ಶಕ್ತಿ ಸರ್ಕಾರದ ಬಳಿಯೇ ಇದೆ.
ಸರಿ.
ಅವರು ಬಡವರಿಗೊಂದು ನ್ಯಾಯ ಮತ್ತು ಶ್ರೀಮಂತರಿಗೊಂದು ನ್ಯಾಯ ಮಾಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಪರಿಹಾರ ಇದೆ.
ಸರಿ.
ನಾವು ಇಚ್ಛಾಶಕ್ತಿ ಬೇಕು ಅಂತ ಅನ್ಸುತ್ತೆ.
ವಿವೇಕಾನಂದ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು. ನಮಸ್ಕಾರ.